Home minister.
ಸನ್ಮಾನ್ಯ ಅಧ್ಯಕ್ಷರೇ, ನಿನ್ನೆನೆ ಸನ್ಮಾನ್ಯ ಗೃಹ ಸಚಿವರು, ಅಲ್ಲ ಅಲ್ಲ ಗೃಹ ಸಚಿವರದು ಕ್ಲಾರಿಫಿಕೇಶನ್ ನಿನ್ನೆ ಕೇಳಿದಿರಿ. ಈಗ ನಾನು ಹೊಸದು ಅವ್ರು ಏನು ಹೇಳ್ದಿದ್ದು ನಾನು ಹೇಳ್ತೀನಿ ಅಂತ ಬಂದು ಅವ್ರೇನು ಹಾಂ ಏನಪ್ಪ ಏನಕ್ಕಪ್ಪ ಅವರು ಹೇಳ್ದೇ ಇರೋದನ್ನು ನಾನು ಹೇಳ್ತೀನಿ ಅಂತ ನೀವು ಹೇಳಿದ್ದೀರಾ. ಆ ಏನು ಹೇಳಿದ್ದೀರಾ ಅವ್ರು ಹೇಳ್ದೇ ಇರೋದಕ್ಕೆ ಅದಕ್ಕೆ ರಿಪ್ಲೈ ಕೇಳಬೇಕಲ್ಲ, ನಮ್ಮ ಡ್ಯೂಟಿ, it is duty. ನೀವು ಹೇಳಿದಾರ ಜವಾಬ್ದಾರಿಯ ಸೀಟು ಅಂತೇಳಿ. ಅಧ್ಯಕ್ಷರೇ, ಈ ಸಿದ್ದರಾಮಣ್ಣವ್ರದ್ದು ಎಕ್ಸಾಮ್ ಬಂದಾಗ ಅವರು ತಂದೆಯವ್ರ ಹತ್ರ ಹೋದ್ರಂತೆ. ತಂದೆಯವ್ರು ಕರೆದು ಕೇಳಿದ್ರಂತೆ, ಏನಪ್ಪ ಏನು ನಿನ್ನ ರಿಸಲ್ಟು, ಎಕ್ಸಾಮ್ ಆಗೈತೆ, ಏನು ರಿಸಲ್ಟ್ ಬಂದೈತೆ ಅಂತ. ಸಿದ್ದರಾಮಣ್ಣವ್ರು ಹೇಳಕ್ಕೆ ಶುರು ಮಾಡಿದ್ರು, ಅವನು ಫೇಲಾದ, ಇವನ್ ಫೇಲಾದ, ಭೀಮಾ ಫೇಲಾದ, ಸೋಮ ಫೇಲಾದ. ಆಮೇಲೆ ಕೊನೆಯಲ್ಲಿ ಹೇಳಿದ್ರಂತೆ. ಕೊನೆಯಲ್ಲಿ ಅವ್ರು ಏನು ಹೇಳಿದ್ದು ಅಂದರೆ, ನಾನು ಫೇಲ್ ಆದೆ ಅಂತ ಹೇಳಲೇ ಇಲ್ಲಂತೆ. ಬಿರಿ ಅವನು ಫೇಲಾದ, ಇವನ್ ಫೇಲಾದ, ಅವನು ಫೇಲಾದ, ಇವನ್ ಫೇಲಾದ, ನಾನು ಫೇಲು ಅಂತ ಹೇಳಲೇ ಇಲ್ಲ, ಹೇಳಲೇ ಇಲ್ಲ, ಸೈಲೆಂಟ್ ಅದು. ಇವತ್ತು ಉತ್ತರ ಹಂಗೆ. ಅಲ್ಲೇನೋ ನಾನು ಕ್ರಿಕೆಟ್ ಬಗ್ಗೆ ಮಾತಾಡಿದ್ದು, ನಾನು ಕ್ರಿಕೆಟ್ ಬಗ್ಗೆ ಮಾತ್ರ ಮಾತಾಡಿದ್ದು. ನನ್ನ ಭಾಷಣ ಪೂರ್ತಿ ಮೊನ್ನೆ ನಾನೇನು ಮಾತಾಡಿದ್ದೀನಿ ಅದರಲ್ಲಿ ಕ್ರಿಕೆಟ್ ಬಿಟ್ಟು ನಾನು ಆಚೆ ಹೋಗಲೇ ಇಲ್ಲ. ನೆನ್ನೆ ಪರಮೇಶ್ವರರು ಉತ್ತರ ಅದೇ ಕೊಟ್ಟಿದ್ದು. ನಮ್ಮ ಸಿ ಎಂ ಅವರು ಊರೆಲ್ಲ ಸುತ್ತಾಡಿಸ್ಬಿಟ್ರು ನಮ್ಮನ್ನು. ಈ ನಮ್ಮ ಆಟೋದಲ್ಲಿ ಹತ್ತಿದ್ರೆ ಜಗತ್ತನ್ನೇ ಸುಟ್ಟಾದ್ರು, ಊರು ಸಾರಿ ಜಗತ್ತನ್ನೆಲ್ಲ ಸುಟ್ಟ ಸುತ್ತಾಡಿಸ್ಬಿಟ್ರು. ಜಗತ್ತನ್ನೆಲ್ಲ ಸುತ್ತಾಡಿಸಿ ನಮ್ಮ ಪ್ರಶ್ನೆಗಳಿಗೆ ಅವರು ಉತ್ತರ ಕೊಡಲೇ ಇಲ್ಲ. ಕೊನೆಗೆ ಮುಖ್ಯಮಂತ್ರಿಗಳು ಅವರ ಟ್ವೀಟಲ್ಲೂ ಹೇಳಿದ್ದಾರೆ, ಅವರು ಭಾಷಣದಲ್ಲೂ ಹೇಳಿದ್ದಾರೆ, ನನಗೆ ಸ್ಟೇಡಿಯಂಗೆ ನಾವು ಪರ್ಮಿಷನ್ ಕೊಟ್ಟೇ ಇಲ್ಲ, ಕೊಟ್ಟೇ ಇಲ್ಲ ಅಂತ ಹೇಳಿದ್ದಾರೆ. ಇವತ್ತು ಅದೇ ಸ್ಟ್ಯಾಂಡಲ್ಲಿ ಇದ್ದಾರೆ. ನಾನು ಹೇಳ್ಬಿಡ್ತೀನಿ, ಇವತ್ತು ಅದೇ ಸ್ಟ್ಯಾಂಡಲ್ಲಿ ಇದ್ದಾರೆ. ಕೊಟ್ಟಿಲ್ಲ ಅಂದಮೇಲೆ ಹಾಂ ಕೊಟ್ಟವ್ರು ಯಾರು? ಕೊಟ್ಟವ್ರು ಯಾರು? ಪೊಲೀಸರು.
ಸರ್ ಕೂತ್ಕೋತೀರಾ ದಯಮಾಡಿ?
ನೀವು ಅನುಮತಿ ಕೊಟ್ಟಿಲ್ಲ, ನಾನು ಕೊಡ್ತೀನಿ ಸರ್, ಮಾತಾಡಿ.
ಅಲ್ಲ ಅಲ್ಲ ಅಲ್ಲ, ಕೂತ್ಕೊಂಡ್ರೆ ಹೇಳ್ತೀನಿ, ಇಲ್ಲದ್ರೆ ಸಿ ಎರಡು ಸಾವಿರದ ಒಂಬತ್ತರಲ್ಲಿ ಒಂದು ಗೌರ್ಮೆಂಟ್ ಆರ್ಡರ್ಸ್ ಆಗಿದೆ, ಪೊಲೀಸ್ನವರು ಆರ್ಡರ್ಸ್.
ಆಯ್ತು ಹೇಳಿ ಸರ್.
ಏನಪ್ಪ ಅಂತಂದರೆ ಲೈಸೆನ್ಸಿಂಗ್ ಆರ್ಡರ್ಸ್ನ ತಗೋಬೇಕು ಅಂತ. ಲೈಸೆನ್ಸಿಂಗ್ ಆರ್ಡರ್ಸ್ ತಗೊಂಡೇ ಇಲ್ಲ. ಎರಡು ಸಾವಿರದ ಒಂಬತ್ತರಲ್ಲಿ ಲೈಸೆನ್ಸಿಂಗ್ ಆರ್ಡರ್ ಕೊಡಬೇಕು ಅಂತ ಇದು ತಗೋಬೇಕು ಅಂತ ಇದೆ, ಇವ್ರು ತಗೊಂಡೇ ಇಲ್ಲ. Without the licensing orders they have conducted the function.
ಅವು ಅವ್ರು ಈಗ ಲೈಸೆನ್ಸ್ ತಗೊಂಡಿಲ್ಲ ಅಂದಮೇಲೆ ಸನ್ಮಾನ್ಯ ಅಧ್ಯಕ್ಷರೇ, ನಾನು ಕೇಳೋದು,
ಅದಕ್ಕೆ ಪೊಲೀಸ್ನವ್ರು ನಿಲ್ಲಿಸ್ತಿಲ್ವ ಅಂತ ಸಸ್ಪೆಂಡ್ ಮಾಡಿದ್ರು.
ಲೈಸೆನ್ಸ್ ತಗೊಂಡಿಲ್ಲ ಅಂತ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಲೈಸೆನ್ಸ್ ತಗೊಂಡಿಲ್ಲ ಅಂದಮೇಲೆ ಉಪಮುಖ್ಯಮಂತ್ರಿಗಳು ಹೆಂಗೆ ಹೋದ್ರು ಅದಕ್ಕೆ? Is a illegal function, it is a illegal.
ನಾನು ಇಲ್ಲಿ
ಸರ್ಕಾರ ಅದಕ್ಕೆ ಅನುಮತಿ ಕೊಟ್ಟಿಲ್ಲ ಅಂತ ಮುಖ್ಯಮಂತ್ರಿ ಡಿಕ್ಲೇರ್ ಮಾಡಿಬಿಟ್ರು. ಆದಮೇಲೆ ಇಲ್ಲಿಗಲ್ ಫಂಕ್ಷನ್ಗೆ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಯಾಕೆ ಹೋದರು? ನಮ್ಮ ಪ್ರಶ್ನೆ ಅಷ್ಟೇ.
ಅವ್ರಿಗೆ ಗೊತ್ತಿಲ್ಲ.
ಇದಕ್ಕೆ ಅವ್ರಿಗೆ ಗೊತ್ತಿಲ್ಲ. ಅಯ್ಯೋ, ಆಮೇಲೆ ಬಿಡಿ.
ಆಗಾಗ ನಾನು ನೆನ್ಸ್ಕೊಳ್ಳಿಲ್ಲ ಅಂದ್ರೆ ನಿಮಗೂ ಸಮಾಧಾನ ಇಲ್ಲ, ನಿಮ್ಮ ಪಾರ್ಟಿಯವ್ರಿಗೆ ಅವ್ರಿಗೆ ಖುಷಿ ಮಾಡೋಕ್ಕೂ ಆಗಲ್ಲ. ಸಿ, ವೆರಿ ಸಿಂಪಲ್. ಆ ಸರ್ಕಾರ, ನಾನು ಒಂದ್ ನಿಮಿಷ ಹೇಳ್ತೀನಿ ಕೇಳಿ.
ಅಲ್ಲ, ನೆನ್ಸ್ಕೊಂಬೇಡ ಅಂದ್ರೆ ಬೇಡ, ನೀನು ನೆನ್ಸ್ಕೊಳೋದೇ ಇಲ್ಲ, ನಾವು ನೆನ್ಸ್ಕೊಳೋದೇ ಇಲ್ಲ.
ಸರ್ಕಾರದ ಕಾರ್ಯಕ್ರಮ ನಡೀತು.
ಹಾಂ.
ಅಲ್ಲಿ ಶಂಕರು, ನಮ್ಮ ಅಧ್ಯಕ್ಷರು, ಕೆ ಸಿ ಅವರೆಲ್ಲ ಪಾಪ ಜಾಗ ಇಲ್ಲದೆ ಬಿಕ್ ಬಿಕ್ಕ ನೋಡ್ತಾ ಇದ್ರು. ಅವರು ಸ್ಟೇಡಿಯಂಗೆ ಹೋಗ್ಬೇಕಾಯ್ತು. ನಾನು ಡಿಸ್ಟ್ರಿಕ್ಟ್ ಮಿನಿಸ್ಟ್ರು, ನನಗೆ ಬಂದು ಪೊಲೀಸವರು ಒಂದು ರಿಕ್ವೆಸ್ಟ್ ಮಾಡ್ಕೊಂಡ್ರು, ಸರ್ ಒಂದು ಹತ್ತು ನಿಮಿಷದಲ್ಲಿ ಮುಗಿಸೋಂಥ ಒಂದು ವ್ಯವಸ್ಥೆ ಮಾಡಬೇಕು ಅಂತ ಪೊಲೀಸ್ ಕಮಿಷನರೇ ಪರ್ಸನಲ್ ಕೇಳಿದ್ರು. ನಾನು ಹೋಗಿದ್ದು ನಿಜ, ಅಲ್ಲಿ ಇದ್ದಿದ್ದು ನಿಜ. ಅವ್ರಿಗೆಲ್ಲ ಆರ್ ಸಿ ಬಿ ಅವ್ರಿಗೆಲ್ಲ ಅವ್ರಿಗೆ ಯಾರ ಮಾತು ಕೇಳಲ್ಲ ಸರ್, ನೀವು ಒಂದು ಮಾತು ಹೇಳ್ಬೇಕು ಅಂತ ಅಂದ್ರು. ನಾನು ಹೇಳಿದ್ ಹೇಳ್ತಾ ಇದ್ದೆ. ಇದೇ ಮಾತನ್ನ ನಾನು ಕುನ್ನ ಮುಂದೆ I have given my confession statement. ನಾನು ಹೋಗಿದ್ದು, ನಾನೇನು ಹೋಗಿಲ್ಲ ಅಂತ ನಿಮ್ಮ ಪರ್ಮಿಷನ್ ನನಗೇನು ಅವಶ್ಯಕತೆ ಇಲ್ಲ. It is my, ನನ್ನ ಜವಾಬ್ದಾರಿ ಇದೆ. ನಾನು ಹೋಗಿದ್ದೀನಿ, ನನ್ನ ಡ್ಯೂಟಿನ ಪಾಪ ಪೊಲೀಸ್ ಅವ್ರು ಹೇಳಿದ್ರು ಅಂತ ಅಟೆಂಡ್ ಮಾಡಿದ್ದೀನಿ. ಅಲ್ಲಿ ಹೋಗಿದ್ದೀನಿ, ಮುತ್ತು ಕೊಟ್ಟಿದ್ದೀನಿ, ವಿಶ್ ಮಾಡಿದ್ದೀನಿ, ಎಲ್ಲ ಮಾಡಿದ್ದೀನಿ.
ಮಾನ್ಯ ಅಧ್ಯಕ್ಷರೇ, ಈಗಾಗಲೇ ಸಾಕಷ್ಟು ಹೇಳಿದ್ದಾರೆ. ನನ್ನ ಅನುಮಾನ ಏನು ಅಂದರೆ, ಕೇವಲ ಒಂದು ಗಂಟೆಯಲ್ಲಿ ಕೇವಲ ಒಂದು ಗಂಟೆಯಲ್ಲಿ ಆ ಸ್ಥಳಕ್ಕೆ ಬರ್ಬೋದಾದಂಥ ದೂರದಲ್ಲಿ ಸುಮಾರು ಹತ್ತು ಸಾವಿರ ಪೊಲೀಸ್ ಫೋರ್ಸ್ ಬೆಂಗಳೂರು ಒಳಗಿದೆ.